ಅದು ತೆಗಿಯೋದಕ್ಕೆ ಅವ್ರು ಉಪಯೋಗಿಸಂತ ಪದ್ಧತಿ ಇದೆಯಲ್ವಾ, ಅದು ಸರಿಯಲ್ಲ. ಈ ಪಿನ್ ಹಾಕೋದಾಗ್ಲಿ ಅಥವಾ ಈ ಅವ್ರು ಹೇಳಿದಾಗ ಈ ಕಡ್ಡಿ, ಗೋಬಿ ತಿನ್ಲಿಕ್ಕೆ ಯೂಸ್ ಮಾಡೋ ಕಡ್ಡಿಗೆ ಹಾಕೋದಾಗ್ಲಿ, ಈ ರೀತಿ ಕಡ್ಡಿಗಳು ಹಾಕೋದ್ರಿಂದ, ಪಿನ್ ಹಾಕೋದ್ರಿಂದ ಏನಾಗುತ್ತೆ, ಅಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಅಬ್ರೇಡ್ ಆಗುತ್ತೆ.
ಹ್ಮ್
ಅಂದ್ರೆ ಆ ಸರ್ಫೇಸಸ್ ಇನ್ನೂ ಹಾಳಾಗತ್ತೆ ಜಾಸ್ತಿ, ಇನ್ನೂ ಸ್ವಲ್ಪ ಗ್ಯಾಪ್ ಬಿಟ್ಕೊಂಡಂಗೆ ಆಗತ್ತೆ, ಇನ್ನೂ ಹೆಚ್ಚಿಗೆ ಫುಡ್ ಸಿಕ್ಕಾಕೊಳ್ಳೋಕೆ ಹಾಳಾಗತ್ತೆ.
ಹ್ಮ್ ಅದೇ ಆಗಿರೋ ಗಾಯನ ಕೆರ್ಕೊಂಡಂಗಾಗತ್ತೆ.
<laughs> ಖಂಡಿತವಾಗ್ಲು ಹಾಗೆ ಅದಿನ್ನೂ ಸ್ವಲ್ಪ ಸ್ಪ್ರೆಡ್ ಆಗ್ಲಿಕ್ಕೆ ಹೋಗುತ್ತೆ.
ಹ್ಮ್ ಹ್ಮ್
ಈ ರೀತಿ ಹುಳುಕ ಬರುತ್ತೆ ಇದು.
ಉಳ್ಕಾಗತ್ತೆ. ಹ್ಮ್
ಆ ಹುಳುಕ ಅನ್ನೋದು ನೀವು ಇಲ್ಲಿ ನೋಡಿದ್ರೆ ಹಲ್ಲಿಗೆ ಬೇರೆ ಬೇರೆ ಪದರಗಳಿರುತ್ತೆ. ಇಲ್ಲಿ ನೋಡಿ, ಇನಾಮಲ್, ಡೆಂಟಿನ್, ಪಲ್ಪ್, ಈ ರೀತಿ ಬೇರೆ ಬೇರೆ ಪದರ ಇರುತ್ತೆ.
ಹ್ಮ್
ಆ ಹುಳುಕ ಸ್ವಲ್ಪ ಹುಳುಕು ಹೊರಟೋಯ್ತು. ಇಲ್ಲಿ ನೋಡಿದ್ರೆ ನಿಮ್ಗೆ ನೋಡಿ, ಇಲ್ಲಿ ನರಗಳವರೆಗೂ ಹೋಗಿದೆ.
ಹ್ಮ್
ಇಲ್ಲಿ ಇದ್ ಕಡೆ ಎಲ್ಲ ಇಲ್ಲಿ ಬ್ರೌನ್ ನಲ್ಲಿ ತೋರಿಸಿದಾರಲ್ಲ, ಇದೇನಪ್ಪಾ ಅಂದ್ರೆ ಪೂರ್ತಿ ಕೊಳ್ತಂಗ ಆಗೋದು.
ಹೋಗಿದೆ. ಓಹೋ,
ಒಂದ್ಸರಿ ಹುಳುಕ ನರಗಳವರೆಗೂ ಹೋದ್ರೆ, ನರಗಳಿಗೆ ಅದು ತಾಕಿದ್ರೆ ಏನಾಗುತ್ತೆ, ಒಳಗಡೆ ಆ ನರಗಳ ಬ್ಲಡ್ ಸಪ್ಲೈ ಏನಿರುತ್ತೆ, ನರ್ವ್ ಸಪ್ಲೈ ಏನಿರುತ್ತೆ, ಅದೆಲ್ಲ ಒಳಗಡೆನೆ ಕೊಳ್ತೋಗುತ್ತೆ, ನೆಕ್ರೋಸಿಸ್ ಆಗುತ್ತೆ.
ಕೊಳ್ತೋಗುತ್ತೆ. ಹ್ಮ್
ಈ ಎಸ್ಪೆಷಲಿ ಹಳ್ಳಿಗಳ ಕಡೆ ಹುಳ ತೆಗೆಸೋದು ಅಂತ ಹೋಗ್ತಾರೆ.
ಹಾ,
ಇದು ಆಕ್ಚುಲಿ ಇದು ಮೂಢನಂಬಿಕೆ ಅಂತ ಹೇಳ್ಬೋದು. ಇದನ್ನ ಹುಳ ಅನ್ನೋದು ಇರೋದಿಲ್ಲ ಹಲ್ಲಲ್ಲಿ, ಹುಳ ಇರೋದಿಲ್ಲ.
ಇರಲ್ಲ. ಹಾ ಹಾ
ಹುಳುಕ ಆಗೋದು ಏನಕ್ಕೆ ಅಂದ್ರೆ ಹಲ್ಲಲ್ಲಿ ಇರುವಂತ ಬ್ಯಾಕ್ಟೀರಿಯಾ ಇಂದ ಆಗುತ್ತೆ. ಇದು ಬ್ಯಾಕ್ಟೀರಿಯಲ್ ಇಂದ, ಮೈಕ್ರೋಬ್ಸ್ ಇಂದ ಆಗುವಂಥದ್ದು, ರೋಗಾಣುಗಳಿಂದ ಆಗುವಂಥದ್ದು.
ಹಾ
ಹಲ್ಲಿನ ಸಮಸ್ಯೆಗಳಲ್ಲಿ ಹಲ್ಲಿನ ಹುಳುಕ ಅನ್ನೋದು ಬಹಳ ಸಾಮಾನ್ಯ, ತುಂಬಾ ಕಾಮನ್, ನಾವು ಪ್ರತಿದಿನ ನೋಡುವಂತಹ ಸಮಸ್ಯೆಗಳಲ್ಲಿ ಇದು ಒಂದು.
ಹ್ಮ್ ಹ್ಮ್
ನಾವು ತಿನ್ನೋ ಆಹಾರದಿಂದ ಆಗಿರ್ಲಿ ಅಥವಾ ಅದು ಸರಿಯಾಗಿ ನಮ್ಮ ಬಾಯಿಂದ ಕ್ಲಿಯರ್ ಆಗದೆ ಇರುವಾಗ ಏನಾಗುತ್ತೆ, ಅದು ಅಲ್ಲೇ ಹಲ್ಲಿನ ಸುತ್ತಮುತ್ತಲು ಅಂಟ್ಕೊಂಡು ಅದು ಹಲ್ಲನ್ನ ಹಾಳು ಮಾಡುತ್ತೆ. ಈ ರೀತಿ ಹುಳುಕ ಬರುತ್ತೆ ಇದು.
ಉಳ್ಕಾಗತ್ತೆ. ಹ್ಮ್
ಆ ಹುಳುಕ ಅನ್ನೋದು ನೀವು ಇಲ್ಲಿ ನೋಡಿದ್ರೆ ಹಲ್ಲಿಗೆ ಬೇರೆ ಬೇರೆ ಪದರಗಳಿರುತ್ತೆ. ಇಲ್ಲಿ ನೋಡಿ, ಇನಾಮಲ್, ಡೆಂಟಿನ್, ಪಲ್ಪ್, ಈ ರೀತಿ ಬೇರೆ ಬೇರೆ ಪದರ ಇರುತ್ತೆ.
ಹ್ಮ್ ಹ್ಮ್
ಈ ಇನಾಮಲ್ ಅನ್ನೋ ಪದರದಲ್ಲೇ ಇನ್ನೂ ಹುಳುಕ ಇದೆ ಅಂತ ಇಟ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಆಗ ಅಷ್ಟೇನು ನೋವು ಗೊತ್ತಾಗೋದಿಲ್ಲ, ಸುಮ್ಮನೆ ಎಲ್ಲೋ ಒಂದ್ ಸ್ವಲ್ಪ ಜುಮ್ ಅನ್ನೋದು ಆ ರೀತಿ ಇರುತ್ತೆ.
ಹ್ಮ್
ಅದು ಡೆಂಟಿನ್ವರೆಗೂ ಹೋಗುತ್ತೆ, ಅವಾಗೂ ಬರೀ ಸುಮ್ಮನೆ ಒಂದ್ ಸ್ವಲ್ಪ ಜುಮ್ ಅನ್ನೋದು ಆ ರೀತಿ ಇರುತ್ತೆ.
ಹ್ಮ್
ಸೊ ಅವಾಗ ಇನ್ನು ನಾವು ಆ ಕಂಡೀಷನ್ ಟ್ರೀಟ್ ಮಾಡ್ಬೋದು. ಟ್ರೀಟ್ ಮಾಡ್ಬೋದು ಅಂದ್ರೆ ಈವನ್ ಪಲ್ಪ್ ಹೋದ್ರು ಮಾಡ್ಬೋದು. ಇಲ್ಲಿದ್ದಾಗ ಏನಾಗುತ್ತೆ, ಆ ಹಲ್ಲಿನ ಒಂದು ವೈಟಾಲಿಟಿ ಅಂದ್ರೆ ಅದರ ಒಂದು ಒಳಗಡೆ ಬ್ಲಡ್ ಸಪ್ಲೈ, ನರ್ವ್ ಸಪ್ಲೈ ಅಂದ್ರೆ ಅವೆಲ್ಲ ಹಾಗೆ ಕಾಪಾಡ್ಕೊಂಡು ಮೇಲ್ಗಡೆ ಸಿಮೆಂಟ್ ಹಾಕಿ ನಾವು ಟ್ರೀಟ್ಮೆಂಟ್ ನ ಮುಗಿಸ್ಕೊಳ್ಬೋದು. ತುಂಬಾ ಸಿಂಪಲ್ ಟ್ರೀಟ್ಮೆಂಟ್.
ಹ್ಮ್
ಇನ್ ಕೇಸ್ ಇವಾಗ ಆ ಹುಳುಕ ಸ್ವಲ್ಪ ಹುಳುಕು ಹೊರಟೋಯ್ತು. ಇಲ್ಲಿ ನೋಡಿದ್ರೆ ನಿಮ್ಗೆ ನೋಡಿ, ಇಲ್ಲಿ ನರಗಳವರೆಗೂ ಹೋಗಿದೆ.
ಹ್ಮ್ ಹ್ಮ್
ಇಲ್ಲಿ ಇದ್ ಕಡೆ ಎಲ್ಲ ಇಲ್ಲಿ ಬ್ರೌನ್ ನಲ್ಲಿ ತೋರಿಸಿದಾರಲ್ಲ, ಇದೇನಪ್ಪಾ ಅಂದ್ರೆ ಪೂರ್ತಿ ಕೊಳ್ತಂಗ ಆಗೋದು.
ಹೋಗಿದೆ. ಓಹೋ,
ಒಂದ್ಸರಿ ಹುಳುಕ ನರಗಳವರೆಗೂ ಹೋದ್ರೆ, ನರಗಳಿಗೆ ಅದು ತಾಕಿದ್ರೆ ಏನಾಗುತ್ತೆ, ಒಳಗಡೆ ಆ ನರಗಳ ಬ್ಲಡ್ ಸಪ್ಲೈ ಏನಿರುತ್ತೆ, ನರ್ವ್ ಸಪ್ಲೈ ಏನಿರುತ್ತೆ, ಅದೆಲ್ಲ ಒಳಗಡೆನೆ ಕೊಳ್ತೋಗುತ್ತೆ, ನೆಕ್ರೋಸಿಸ್ ಆಗುತ್ತೆ.
ಕೊಳ್ತೋಗುತ್ತೆ. ಹ್ಮ್ ಹ್ಮ್
ಸೊ ಕೊಳತೋಗಿ ಕೀವು ತುಂಬಲಿಕ್ಕೆ ಶುರುವಾಗುತ್ತೆ.
ಓಹೋ ಹೋ. ಹ್ಮ್
ಇದು ಏನು ನೀವು ಹೇಳಿದ್ರಲ್ಲ ಅತೀ ನೋವು ಬರುತ್ತೆ ಅಂತ ಹೇಳ್ಬಿಟ್ಟು, ಅದಕ್ಕೆ ಕಾರಣ.
ಹ್ಮ್ ಹ್ಮ್ ಓ ಹ್ಮ್ ಹ್ಮ್
ಸೊ ಈ ರೀತಿ ಆದಾಗ ನಾವು ರೂಟ್ ಕೆನಾಲ್ ಟ್ರೀಟ್ಮೆಂಟ್ಸ್ ಅಂತ ಮಾಡ್ತೀವಿ. ರೂಟ್ ಕೆನಾಲ್ಸ್ ಅಂದ್ರೆ ಈಗ ಇಲ್ಲಿ ಏನು ನರಗಳು ಬಂದಿದೆಯಲ್ವಾ, ಕೊಳವೆಗಳ ತರ ಜಾಗ, ಇದನ್ನ ಕೆನಾಲ್ಸ್ ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್
ಈ ಕೆನಾಲ್ಸ್ ನ ಟ್ರೀಟ್ ಮಾಡೋದನ್ನೇ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಅಂತ ಕರಿತೀವಿ.
Very good, very good.
ಅದರಿಂದ ನಾವು ಆ ನೋವನ್ನು ಸರಿಪಡಿಸ್ಬೋದು, ಮತ್ತೆ ಈ ಒಂದು ಹಲ್ಲನ್ನ ಮತ್ತೆ ಹಾಗೆ ನಾವು ಉಳಿಸ್ಬೋದು.
ಹ್ಮ್ ಹ್ಮ್ ಹ್ಮ್
ಅವ್ರು ಮತ್ತೆ ಕಚ್ಚಿ ತಿನ್ಲಿಕ್ಕೂ ಸಾಧ್ಯ ಆಗುತ್ತೆ.
ಆಗತ್ತೆ.
ಸುಮಾರು ಜನ ಪೇಷಂಟ್ಸ್ ಬರ್ತಾರೆ ನಮ್ಮಲ್ಲಿ, ಡಾಕ್ಟ್ರೇ ಹಲ್ಲು ನೋವು ಬರ್ತಿದೆ, ಹಲ್ಲು ಕಿತ್ತು ಬಿಡಿ ಅಂತ.
ಹ್ಮ್ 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 ಹ್ಮ್
ಹಲ್ಲು ಇನ್ನೂ ಗಟ್ಟಿ ಇರುತ್ತೆ. ಹಲ್ಲು ಗಟ್ಟಿ ಇದ್ದಾಗ ಅದನ್ನ ನಾವು ಕೀಳ್ಸೋ ಅವಶ್ಯಕತೆ ಇರೋದಿಲ್ಲ.
ಹ್ಮ್
ನಾವು ಎಷ್ಟೇ ಆರ್ಟಿಫಿಷಿಯಲ್ ಹಲ್ಲುಗಳು ಬೇರೆ ಬೇರೆ ಏನೇನೋ ಮೆಥಡ್ಸ್ ಬಂದಿದೆ, ಇಂಪ್ಲಾಂಟ್ಸ್ ಅಂತ ಏನೇನೆಲ್ಲ ಇದೆ ಈಗ.
ಹ್ಮ್
ಯಾವುದೇ ಮೆಥಡ್ ಅಲ್ಲಿ ನಾವು ಮತ್ತೆ ನಾವು ಹಲ್ಲನ್ನ ಕೂರಿಸಿದ್ರು ಸಹ ನಿಮ್ಮ ನ್ಯಾಚುರಲ್ ಹಲ್ಲಷ್ಟು ಸ್ಟ್ರಾಂಗ್ ಆಗಲಿ ಅಷ್ಟು ಸ್ವಾಭಾವಿಕವಾಗಿರೋದಿಲ್ಲ, ನಿಮ್ಗೆ ಅಷ್ಟು ಕಂಫರ್ಟಬಲ್ ಆಗಿರೋದಿಲ್ಲ.
ಬರಲ್ಲ.
ಹಾಗಾಗಿ ನಮ್ಮ ಫಸ್ಟ್ ಪ್ರಿಫರೆನ್ಸ್ ಯಾವತ್ತೂ ಸಹ ನ್ಯಾಚುರಲ್ ಹಲ್ಲನ್ನ ಉಳಿಸ್ಲಿಕ್ಕೆ ಇರುತ್ತೆ.
ಹ್ಮ್
ನಾವು ಇನ್ನು ನ್ಯಾಚುರಲ್ ಹಲ್ಲುಗಳನ್ನ ಉಳಿಸ್ಲಿಕ್ಕೆ ಆಗಲ್ಲ ಅಂದಾಗ ಮಾತ್ರನೇ ಹಲ್ಲು ತೆಗೆಸ್ಬೇಕಾಗ್ಬರುತ್ತೆ.
ಹ್ಮ್
ಅಂಡ್ ಇನ್ನು ಎರಡನೇ ಇದು ಏನು, ಹಲ್ಲು ನೋವು ಯಾವಾಗ ಬರುತ್ತೆ ಅಂತ ಅಂದ್ರೆ, ನಮಗೆ ವಯಸ್ಸಾಗ್ತಾ ಆಗ್ತಾ ಆ ಹಲ್ಲು ಸ್ವಲ್ಪ ಸವಿಯುತ್ತೆ.
ಹ್ಮ್
ಅಟ್ರಿಷನ್, ಅಬ್ರೇಷನ್, ಅಬ್ಫ್ರಾಕ್ಷನ್ ಅಂತೆಲ್ಲ ಕರಿತೀವಿ ನಾವು ಅದನ್ನ. ಆ ಹಲ್ಲು ಸವಿದಾಗ ಸಹ ನಮಗೆ ನೋವು ಬರ್ಲಿಕ್ಕೆ ಸಾಧ್ಯ ಇದೆ. ಮತ್ತೆ ಹಲ್ಲು ಮುರಿದಾಗ,
ಹ್ಮ್
ಏನೋ ಒಂದು ಏಟು ಬಿದ್ದಾಗ, ಈ ರೀತಿ.
ಮತ್ತೊಂದು ಪ್ರಶ್ನೆ ಡಾಕ್ಟ್ರೆ, ಈ ಹಲ್ಲಿನ ಸಮಸ್ಯೆಗೆ ನಾವು ಸೇವಿಸ್ತಕ್ಕಂಥ ಬಿಸಿ ಬಿಸಿಯಾದ ಕಾಫಿ, ಟೀ ಈ ಥರದ್ದು ಏನಾದರೂ ಎಫೆಕ್ಟ್ ಆಗುತ್ತಾ? ಬಿಸಿ ಹಲ್ಲಿನ ಮೇಲೆ ಏನಾದರೂ ಅಡ್ಡ ಪರಿಣಾಮ ಬೀರುತ್ತಾ?
ಬಿಸಿ ಹಲ್ಲಿನ ಮೇಲೆ ಅಡ್ಡ ಪರಿಣಾಮ ಏನು ಬೀರೋದಿಲ್ಲ. ಯಾಕಂದ್ರೆ ತೀರಾ ಅಷ್ಟೊಂದು ಬಿಸಿನ ನಾವು ಯಾರು ಕುಡಿಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಹಲ್ಲು ನಾವು ನಾರ್ಮಲಿ ನಮ್ಮ ನಾಲಿಗೆ, ನಮ್ಮ ಬೇರೆ ಸಾಫ್ಟ್ ಟಿಶ್ಯೂಸ್ ಏನಿದೆ ಅದು ತಡಿಬೋದಂತ ಬಿಸಿನ ನಮ್ಮ ಹಲ್ಲು ಸಹ ತಡೆಯುತ್ತೆ. ಯಾವಾಗ ನಮಗೆ ಆ ಬಿಸಿ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಒಳಗಡೆ ಈ ರೀತಿ ಈ ನರ್ವು ಮತ್ತೆ ಇವೆಲ್ಲ ಡ್ಯಾಮೇಜ್ ಆಗಿ ಕೀವು ಕಟ್ಟಿರೋ ಸ್ಟೇಜ್ ಬಂದಿರುತ್ತಲ್ವ ಆವಾಗ, ಅಥವಾ ಮೇಲ್ಗಡೆ ಇರುವಂತ ಒಂದು ಪ್ರೊಟೆಕ್ಟಿವ್ ಲೇಯರ್ಸ್ ಏನಿದೆ, ಇನಾಮೆಲ್, ಡೆಂಟಿನ್ ಇವೆಲ್ಲ ಪೂರ್ತಿ ವಾರ್ನ್ ಔಟ್ ಆಗಿರುತ್ತೆ.
ಹಾಂ ಹ್ಮ್ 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 ಹ್ಮ್
ಅಂದ್ರೆ ಹೊರಗಡೆ ಕವಚ ಎಲ್ಲ ಹೊರಟೋಗಿರುತ್ತೆ ಅದು.
ಹ್ಮ್
ಸೊ ಆಗ ನಮಗೆ ಆ ನರ್ವ್ಸ್ ಹೀಟ್ ಸೆನ್ಸೇಷನ್ಸ್ನ, ಕೋಲ್ಡ್ ಸೆನ್ಸೇಷನ್ಸ್ನ ಹೆಚ್ಚಾಗಿ ಕಂಡಕ್ಟ್ ಮಾಡ್ತಾ ಇರುತ್ತೆ. ಅವಾಗ ನಮಗೆ ಗೊತ್ತಾಗುತ್ತೆ.
ನಮಗೆ
ಮತ್ತೆ ಈ ಒಂದು ಸಮಯದಲ್ಲಿ ಇನ್ನೊಂದು ಮಾಹಿತಿ ಕೊಡ್ಬೇಕಿರುತ್ತೆ. ಕೆಲವೊಮ್ಮೆ ಈ ಎಸ್ಪೆಷಲಿ ಹಳ್ಳಿಗಳ ಕಡೆ ಹುಳ ತೆಗೆಸೋದು ಅಂತ ಹೋಗ್ತಾರೆ.
ಹಾಂ
ಇದು ಆಕ್ಚುಲಿ ಇದು ಮೂಢನಂಬಿಕೆ ಅಂತ ಹೇಳ್ಬೋದು. ಇದನ್ನ ಹುಳ ಅನ್ನೋದು ಇರೋದಿಲ್ಲ ಹಲ್ಲಲ್ಲಿ, ಹುಳ ಇರೋದಿಲ್ಲ.
ಇರಲ್ಲ. ಹಾಂ ಹಾಂ
ಹುಳುಕ ಆಗೋದು ಏನಕ್ಕೆ ಅಂದ್ರೆ ಹಲ್ಲಲ್ಲಿ ಇರುವಂತ ಬ್ಯಾಕ್ಟೀರಿಯಾದಿಂದ ಆಗುತ್ತೆ. ಇದು ಬ್ಯಾಕ್ಟೀರಿಯಲ್ಲಿಂದ, ಮೈಕ್ರೋಬ್ಸ್ ಇಂದ ಆಗುವಂಥದ್ದು, ರೋಗಾಣುಗಳಿಂದ ಆಗುವಂಥದ್ದು.
ಹಾಂ ಹ್ಮ್
ಯಾವುದೇ ಹುಳ ಇರೋದಿಲ್ಲ, ನಮಗೆ ಕಣ್ಣಿಗೆ ಕಾಣುವಂಥ ಹುಳುಗಳು ಯಾವುದು ಇರೋದಿಲ್ಲ ಹಲ್ಲಲ್ಲಿ.
ಹ್ಮ್ ಹ್ಮ್
ಯಾರ ಈಗ ಕೆಲವು ಕಡೆ ಹೇಳ್ಬೋದು, ನಾನು ಹಲ್ಲಲ್ಲಿ ಹುಳ ತೆಗೆದು ತೋರಿಸ್ತೀನಿ ಅಂತೆಲ್ಲ ಸುಮಾರು ಜನ ನನ್ನ ಹತ್ರ ಬರ್ತಾ ಇರ್ತಾರೆ.
ಮೋಸ ಮಾಡ್ತಾ ಇದ್ದಾರೆ.
ಯಾಕಂದ್ರೆ ನಮ್ದು ರೂರಲ್ ಪ್ರಾಕ್ಟೀಸ್ ಆಗಿರೋದ್ರಿಂದ ಸುಮಾರು ಜನ ಬರ್ತಾರೆ ಇಲ್ಲಿ ಹಳ್ಳಿಗಳ ಕಡೆಯಿಂದ ಬಂದು, ಹಿಂದೆ ಹೋಗಿದ್ದೆ ಎಲ್ಲೋ ಹುಳ ತೆಗ್ಸಿದ್ದೆ ಅಂತೆಲ್ಲ.
ಹ್ಮ್ ಹ್ಮ್
ಅದೆಲ್ಲ ಮೋಸದ ಇದಷ್ಟೇ.
ಇಲ್ಲ, ಈ ಒಂದು ನಿಜಕ್ಕೂ
ಸರ್, ಇದು ಉಳ್ಕಲಾಗೋದಕ್ಕೆ ಮೇನ್ ಕಾರಣ ಆಗ್ಲಿಕ್ಕೆ.
ಹುಳುಕಲ್ ಆಗ್ಲಿಕ್ಕೆ ಅದೇ ಹೇಳಿದ್ನಲ್ಲ ನಾನು, ಫುಡ್ ಎಲ್ಲಿ ಸಿಕ್ಕಾಕೊಳ್ಳುತ್ತೆ, ಆ ಫುಡ್ ಸಿಕ್ಕಾಕೊಂಡಾಗ ಅದು ಹಲ್ಲಿನ ಮೇಲೇನೆ ಕೊಳ್ತಂಗ ಆಗ್ಬಿಟ್ಟು ಬ್ಯಾಕ್ಟೀರಿಯಲ್ ಆಕ್ಷನ್ ಇಂದ ಹುಳುಕ ಅನ್ನೋದು ಶುರುವಾಗುತ್ತೆ. ಅದು ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಇದ್ದಾಗ ನಾವು ಸುಲಭನಾಗಿ ಟ್ರೀಟ್ ಮಾಡ್ಬೋದು, ಬಟ್ ನೋವು ಜಾಸ್ತಿ ಇರೋದಿಲ್ಲ. ಸೊ ಇಗ್ನೋರ್ ಮಾಡ್ತಾರೆ, ಪರವಾಗಿಲ್ಲ ಬಿಡು ಏನಾಗುತ್ತೆ ಅಂತ. ಅದೇನಾಗುತ್ತೆ, ಅದು ಅಲ್ಲಿಂದ ಆಚೆಗೆ ತುಂಬಾ ಫಾಸ್ಟ್ ಆಗಿ ಸ್ಪ್ರೆಡ್ ಆಗಕ್ಕೆ ಶುರುವಾಗುತ್ತೆ. ಹಲ್ಲಿನ ಒಳಗಡೆ ಭಾಗಕ್ಕೂ ಸ್ಪ್ರೆಡ್ ಆಗುತ್ತೆ, ಮತ್ತೆ ಬೇರೆ ಹಲ್ಲಿಗೂ ಸ್ಪ್ರೆಡ್ ಆಗೋ ಚಾನ್ಸ್ ಇದೆ.
ಹಲ್ಲಲ್ಲಿ ಸಿಕ್ಕಾಕೊಂಡಾಗ ಕಡ್ಡಿ ಹಾಕೊಂಡು ತೆಗಿತಾರೆ, ಅದು ಒಳ್ಳೇದಾ? ಈ ಸ್ಟಿಕ್, ಟೀತ್ ಸ್ಟಿಕ್ ಅಂತ ಬರುತ್ತೆ, ಇಲ್ಲ ಗೋಬಿ ಕಡ್ಡಿ ಸ್ಟಿಕ್, ಗೋಬಿ ಸ್ಟಿಕ್ ಬರುತ್ತೆ. ಅದ್ರಲ್ಲಿ ಹಾಕೊಂಡು ಕೆಲವರೆಲ್ಲ ಹಾಕಿ ಒಳಗಡೆ ಎಲ್ಲ ಹಾಕಿ ಫುಲ್ಲು ಕಚ್ಕೊಂಡ್ಬಿಟ್ಟಿರುತ್ತೆ, ತೆಗಿತಾರೆ. ಅದು ಡ್ಯಾಮೇಜ್ ಏನಾಗ್ಬೋದು ಸರ್?
ಏನಾಗುತ್ತೆ, ಹಲ್ಲುಗಳ ಮಧ್ಯದಲ್ಲಿ ಸಿಕ್ಕಾಕೊಂಡಾಗ ಮೊದಲನೇದು ಇರಿಟೇಷನ್ ಇರುತ್ತೆ. ಅದನ್ನ ಹೇಗಾದ್ರೂ ಈಚೆಗೆ ತೆಗಿಬೇಕು ಅನ್ನೋದು ಒಂದು ಇರಿಟೇಷನ್ ಇರುತ್ತೆ.
ತೆಗಿಬೇಕು.
ಮತ್ತೆ ಅದನ್ನ ಅಲ್ಲೇ ಬಿಡೋದು ಸಹ ಒಳ್ಳೇದಲ್ಲ.
ಹ್ಮ್
ಆದ್ರೆ ಅದ್ ತೆಗಿಯೋದಕ್ಕೆ ಅವ್ರು ಉಪಯೋಗಿಸಂತ ಪದ್ಧತಿ ಇದೆಯಲ್ವಾ, ಅದು ಸರಿಯಲ್ಲ. ಈ ಪಿನ್ ಹಾಕೋದಾಗ್ಲಿ ಅಥವಾ ಈ ಅವ್ರು ಹೇಳಿದಾಗ ಈ ಕಡ್ಡಿ ಗೋಬಿ ತಿನ್ಲಿಕ್ಕೆ ಯೂಸ್ ಮಾಡೋ ಕಡ್ಡಿಗೆ ಹಾಕೋದಾಗ್ಲಿ, ಈ ರೀತಿ ಕಡ್ಡಿಗಳು ಹಾಕೋದ್ರಿಂದ ಪಿನ್ ಹಾಕೋದ್ರಿಂದ ಏನಾಗುತ್ತೆ, ಅಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಅಪ್ಗ್ರೇಡ್ ಆಗುತ್ತೆ.
ಹ್ಮ್ ಹ್ಮ್
ಅಂದ್ರೆ ಸರ್ಫೇಸಸ್ ಇನ್ನೂ ಹಾಳಾಗತ್ತೆ ಜಾಸ್ತಿ, ಇನ್ನೂ ಸ್ವಲ್ಪ ಗ್ಯಾಪ್ ಬಿಟ್ಕೊಂಡಂಗೆ ಆಗತ್ತೆ, ಇನ್ನೂ ಹೆಚ್ಚಿಗೆ ಫುಡ್ ಸಿಕ್ಕಾಕೊಳ್ಳೋಕೆ ಹಾಳಾಗ <laughs> ಖಂಡಿತವಾಗ್ಲು ಹಾಗೇನೆ ಅದಿನ್ನೂ ಸ್ವಲ್ಪ ಸ್ಪ್ರೆಡ್ ಆಗ್ಲಿಕ್ಕೆ ಹೋಗುತ್ತೆ.
ಹ್ಮ್ ಅದೇ ಆಗಿರೋ ಗಾಯನ ಕೆರ್ಕೊಂಡಂಗಾಗತ್ತೆ. ಹ್ಮ್ ಹ್ಮ್
ಬಟ್ ಅದನ್ನ ಹೇಗೆ ಕ್ಲೀನ್ ಮಾಡಬೇಕು ಅಂದ್ರೆ dental ಫ್ಲಾಸ್ ಅಂತ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
dental ಫ್ಲಾಸ್ ಅಂದ್ರೆ ಒಂದು ದಾರ ಅಷ್ಟೇ. ಆ ದಾರನ ಬೆರಳಿಗೆ ಸುತ್ಕೊಂಡು ನಾವು ತೆಗಿಬೋದು. ಈಗೆಲ್ಲ ಅದನ್ನ ಕಡ್ಡಿಗೆ ಸುತ್ತಿರೋದು ಸಿಗುತ್ತೆ ದಾರಗಳು, ಅದರಿಂದ ತೆಗಿಬೋದು.
ಹ್ಮ್
ಅಥವಾ ವಾಟರ್ ಫ್ಲಾಸರ್ ಅಂತಲೇ ಸಿಗುತ್ತೆ. ವಾಟರ್ ಫ್ಲಾಸರ್ ಅಂದ್ರೆ ವಾಟರ್ ಜೆಟ್ಸ್ ಬರುತ್ತೆ, ತುಂಬಾ ಫೋರ್ಸ್ಫುಲಿ ನೀರು ಹರಿತಾರೆ.
ಹ್ಮ್
ಆ ವಾಟರ್ ಜೆಟ್ಸ್ನ ಹಲ್ಲುಗಳ ಮಧ್ಯದಲ್ಲಿ ಬಿಡೋದ್ರಿಂದನೂ ಸಹ ನಾವು ಹಲ್ಲುಗಳ ಮಧ್ಯೆ ಸಿಕ್ಕಾಕೊಂಡಿರೋದನ್ನ ಕ್ಲಿಯರ್ ಮಾಡ್ಕೋಬಹುದು.
ಹ್ಮ್
ಬಟ್ ಯಾವುದೇ ಕಾರಣಕ್ಕೂ ಕಡ್ಡಿ ಹಾಕೋದು ಪಿನ್ ಹಾಕೋದು ಮಾಡಬಾರ್ದು.
ಹ್ಮ್ ವೆರಿ ಗುಡ್.
ಅದರಿಂದ ಇನ್ನೂ ಕಂಡೀಷನ್ ವರ್ಸ್ಟ್ ಆಗುತ್ತೆ.
ಹ್ಮ್
ಏನಾಗ್ಬೋದು ಸರ್ ಅದರಿಂದ ಮೇಜರ್ ಪ್ರಾಬ್ಲಮ್ ಏನಾಗುತ್ತೆ?
ಅದೇ ಈಗ ಫಸ್ಟ್ ಈಗ ನಿಮ್ಗೆ ಅಲ್ಲಿ ಸಪೋಸ್ ಸಿಕ್ಕಾಕೊಳ್ಳಿಕ್ಕೆ 1 mm ಸ್ಪೇಸ್ ಇದೆ ಅಂತ ಇಟ್ಕೊಳ್ಳಿ. ನೀವು ಕಡ್ಡಿ ಹಾಕಿ ಹಾಕಿ ಆ 1 mm 3 mm ಮಾಡಿರ್ತೀರ, ಆದ್ರೆ ಇನ್ನೂ ಜಾಸ್ತಿ ಫುಡ್ ಸಿಕ್ಕಾಕೊಳ್ಳುತ್ತೆ. ನೀವು ಕಡ್ಡಿ ಹಾಕೋದ್ರಿಂದ ಅಲ್ಲಿ ಆ ತಕ್ಷಣಕ್ಕೆ ತೆಗಿತಿದ್ರೆ ಬಿಟ್ರೆ ಆ ಹಲ್ಲನ್ನ ಇನ್ನೂ ಹಾಳು ಮಾಡಿ ಇನ್ನೂ ಸ್ವಲ್ಪ ನೀವು ಸ್ಪೇಸ್ ಕ್ರಿಯೇಟ್ ಮಾಡ್ಕೊಡ್ತಾ ಇದ್ರೆ ಇನ್ನೂ ಸ್ವಲ್ಪ ಸಿಕ್ಕಾಕೊಳ್ಳೋದಕ್ಕೆ. ಸೊ ಅಥವಾ ಇಂಟರ್ಡೆಂಟಲ್ ಬ್ರಷ್ ಅಂತ ಸಿಗುತ್ತೆ, ಅದು ಸಾಫ್ಟ್ ಇರುತ್ತೆ, ಅದ್ರಲ್ಲಿ ಕ್ಲೀನ್ ಮಾಡ್ಕೊಳ್ಬೋದು. ಅದರಿಂದ ನಿಮ್ಗೆ ಆ ರೀತಿ ತೊಂದರೆ ಆಗೋದಿಲ್ಲ.
ಅಲ್ಲ, ಕಾಯಿಲೆಗಳು ಅದು ಸಿಕ್ಕಾಕೊಂಡಾಗ ಏನೇನು ಕಾಯಿಲೆಗಳು ಸ್ಟಾರ್ಟ್ ಆಗುತ್ತೆ?
ಅಲ್ಲಿ ಸಿಕ್ಕಾಕೊಂಡಾಗ ಏನಾಗುತ್ತೆ, ನಿಮ್ಗೆ ಆ ಹಲ್ಲಿನ ಎಲ್ಲಿ ಸಿಕ್ಕಾಕೊಂಡಿದೆ ಆ ಭಾಗದಲ್ಲಿ ಹುಳುಕಾಗತ್ತೆ ಮೊದಲನೇದು ಹಲ್ಲು. ಎರಡನೇದು ಅಲ್ಲಿರುವಂತ ವಸಡು ಹಾಳಾಗತ್ತೆ. ಯಾಕೆಂದ್ರೆ ಅಲ್ಲಿ ಸಿಕ್ಕಾಕೊಂಡಿರೋ ಏನು ಆಹಾರ ಪದಾರ್ಥ ಏನಿದೆ ಅಲ್ಲೇ ಕೊಳಿಯೋದಕ್ಕೆ ಶುರು ಆಗುತ್ತಲ್ವ. ಸೊ ಅಲ್ಲಿರುವಂತ ಒಂದು ಬ್ಯಾಕ್ಟೀರಿಯಾಸ್ ಏನ್ ಮಾಡುತ್ತೆ, ಆ ವಸಡನ್ನ ಹಾಳು ಮಾಡುತ್ತೆ. ವಸಡು ಅದ್ರೊಳಗಡೆ ಇರುವಂತ ಮೂಳೆ ಎಲ್ಲ ಹಾಳಾಗ್ತಾ ಹೋಗುತ್ತೆ.
ಬಹಳ ನಿಜಕ್ಕೂ ಒಳ್ಳೆಯ ಒಂದು ಸಂದೇಶವನ್ನು ನಾವು ವೀಕ್ಷಕರಿಗೆ ಕೊಟ್ಟಂಗಾಯ್ತು ಡಾಕ್ಟ್ರೆ. ಒಂದು ಈಗ ಉದಾಹರಣೆಗೆ ನಮಗೆ ಕೈಕಾಲುಗಳಲ್ಲಿ ಮೀನುಖಂಡದಲ್ಲಿ ಒಳ್ಳೆ ಶಕ್ತಿ ಬರಬೇಕು ಅಂತಂದರೆ ನೀನು ಏನು ಇದು ಮಾಡ್ತೀವಲ್ಲ, ಏನೋ ಬಸ್ಕಿ ಹೊಡಿತೀವಿ ಅಂತೀವಲ್ಲ, ಬಸ್ಕಿ ಹೊಡೀರಿ. ಅಬ್ಡಮನ್ ಕರಗಬೇಕಂತಂತಂದರೆ ಸೂರ್ಯ ನಮಸ್ಕಾರ ಮಾಡಿ. ಇದರಲ್ಲಿ ಇದು ಬರಬೇಕು ಅಂದರೆ ಡಂಬಲ್ಸ್ ಯೂಸ್ ಮಾಡಿ. ಕಣ್ಣಿಗೆ ಎಕ್ಸರ್ಸೈಸ್ ಆಗೋದಕ್ಕೆ ಕಣ್ಣಿಗೆ ವ್ಯಾಯಾಮ ಇದೆ. ಪ್ರತಿಯೊಂದಕ್ಕೂ ವ್ಯಾಯಾಮಗಳನ್ನ, ಪ್ರತಿಯೊಂದು ಅಂಗಾಂಗದ ಬೆಳವಣಿಗೆಗೆ ವ್ಯಾಯಾಮಗಳು ಬಂದುಬಿಟ್ಟಿದೆ. ಹಲ್ಲಿಗೆ ಏನಾದರೂ ವ್ಯಾಯಾಮ ಇದೆಯಾ?
ಹಲ್ಲಿಗೆ ವ್ಯಾಯಾಮ ಅಂತ ಹೇಳಲಿಕ್ಕೆ ಕಷ್ಟ. ಕೆಲವು ನಾವು ಬಾಯಿಗೆ ಸಂಬಂಧಪಟ್ಟಂತಹ ಎಕ್ಸಸೈಸ್ ನ ಹೇಳ್ತೀವಿ. ಬಟ್ ಅದು ಯಾವ ಕಂಡೀಷನ್ ಅಲ್ಲಿ ಅಂದ್ರೆ, ಕೆಲವೊಮ್ಮೆ ನಾವು ಬಾಯಿ ಪೂರ್ತಿ ಓಪನ್ ಮಾಡ್ಲಿಕ್ಕೆ ಆಗಲ್ಲ. ಈಗ ನಾವು ಈ ರೀತಿ ಇಟ್ರೆ 3ರಿಂದ 4 ಬೆರಳಷ್ಟು ಈ ರೀತಿ ವರ್ಟಿಕಲಿ ನಾವು ಈ ರೀತಿ ಇಡ್ಲಿಕ್ಕೆ ಆಗಬೇಕು. ಕೆಲವೊಮ್ಮೆ ಕೆಲವರಿಗೆ ಈ ಟೊಬ್ಯಾಕೊ ಇಂಥವೆಲ್ಲ ತಿಂದು ಕಡ್ಡಿ ಪುಡಿ, ಸ್ಮೋಕಿಂಗ್ ಜಾಸ್ತಿ ಮಾಡೋದು, ಈ ರೀತಿ ಇದ್ದಾಗ ಏನಾಗುತ್ತೆ, ಓರಲ್ ಸಬ್ಮ್ಯೂಕಸ್ ಫೈಬ್ರೋಸಿಸ್ ಅಂತ ಒಂದು ಕಂಡೀಷನ್ ಇದೆ. ಸೊ ಆ ಕಂಡೀಷನ್ ಆದಾಗ ಏನಾಗುತ್ತೆ, ಈ ಕೆನ್ನೆಗಳು ಇದರ ಎಲಾಸ್ಟಿಸಿಟಿ ಏನಿದೆ, ಕೆನ್ನೆಗಳ ಎಲಾಸ್ಟಿಸಿಟಿ ಅದು ಕಡಿಮೆ ಆಗುತ್ತೆ. ಅದು ಒಳಗಡೆಯಿಂದ ತೀರಾ ರಫ್ ಆಗಿ, ಆ ಎಲಾಸ್ಟಿಕ್ ಇದ್ದಾಗ ನಾವು ಸ್ಟ್ರೆಚ್ ಮಾಡ್ಬೋದು ಬಾಯಿ.
ಹ್ಮ್ ಹ್ಮ್
ಆ ಸ್ಟ್ರೆಚ್ ಮಾಡ್ಲಿಕ್ಕೆ ಆಗಲ್ಲ ಎಲಾಸ್ಟಿಸಿಟಿ ಹೋದಾಗ.
ಹ್ಮ್ ಹ್ಮ್
ಅವ್ರ ಬಾಯಿ ಎಷ್ಟು ಓಪನ್ ಆಗಬೇಕು ಅದರ ಅರ್ಧದಷ್ಟು ಸಹ ಓಪನ್ ಆಗೋದಿಲ್ಲ.
ಹ್ಮ್ ಓ ಹ್ಮ್
ಅವರು ಪ್ರಾಪರ್ ಆಗಿ ಬೆರಳಲ್ಲಿ ಏನು ಊಟ ತಿನ್ನಕ್ ಸಹ ಆಗೋದಿಲ್ಲ ಕೆಲವರಿಗೆ.
ಆಗಲ್ಲ ಆಗಲ್ಲ.
ಆ ಥರ ಕಂಡೀಷನ್ಸ್ ಅಲ್ಲಿ ಬರ್ತಾರೆ, ಓರಲ್ ಸಬ್ಮ್ಯೂಕಸ್ ಫೈಬ್ರೋಸಿಸ್ ಅಂತ ಅಂತೇವೆ.
ಹ್ಮ್
ಸೊ ಅಂತ ಕಂಡೀಷನ್ಸ್ ನಲ್ಲಿ ಕೆಲವು ಎಕ್ಸಸೈಸ್ ಹೇಳ್ಕೊಡ್ತೀವಿ, ಬಾಯಿಗೆ ಮಾಡಬಹುದಂತದ್ದು, ಸೊ that ಅದು ರಿಲೀಫ್ ಆಗಿ ಮತ್ತೆ ಅವ್ರಿಗೆ ಓಪನ್ ಆಗುತ್ತೆ.
ಹ್ಮ್ ಹ್ಮ್ ವೆರಿ ಗುಡ್. ಓ, ಅಂತದಕ್ಕೆ ವ್ಯಾಯಾಮ ಇದೆ, ಅಂಥದಕ್ಕೆ ವ್ಯಾಯಾಮ ಇದೆ.
ಇದೆ ಇದೆ.